ಕಳೆದ ಕೆಲ ತಿಂಗಳುಗಳ ಹಿಂದೆಯಷ್ಟೇ, ಅಂದ್ರೆ ಮದಗಜ ರಾಜ ಚಿತ್ರದ ಪ್ರಚಾರದ ಸಂದರ್ಭದಲ್ಲಿ ನಟ ವಿಶಾಲ್ ಅವರ ಆರೋಗ್ಯ ಸ್ಥಿತಿಯನ್ನ ಕಂಡು ಭಾರತೀಯ ಚಿತ್ರರಂಗವೇ ಶಾಕ್ ಆಗಿತ್ತು. ಯಾಕಂದ್ರೆ ನಟ ವಿಶಾಲ್ ಅವರ ಕಂಡೀಷನ್ ಆ ರೀತಿ ಇತ್ತು. ಅವರಿಗೆ ನಿಲ್ಲೋದಕ್ಕೂ ಸಾಧ್ಯವಾಗ್ತಿರ್ಲಿಲ್ಲ, ಮಾತನಾಡೋದಕ್ಕೂ ಕೂಡ ತೊದಲ್ತಾ ಇದ್ರು, ಕೈಗಳು ನಡುಗ್ತಾ ಇದ್ವು. ಅಷ್ಟು ಅಸ್ವಸ್ಥರಾಗಿ ನಟ ವಿಶಾಲ್ ಅವರು ಕಾಣಿಸಿಕೊಂಡಿದ್ದನ್ನ ನೋಡಿ ಅಭಿಮಾನಿಗಳು ಕೂಡ ತಮ್ಮ ನೆಚ್ಚಿನ ನಟನಿಗೆ ಏನಾಗಿದೆ ಅಂತ ಹೇಳಿ ದಿಗ್ಭ್ರಮೆಗೆ ಒಳಗಾಗಿದ್ರು. ನಂತರದ ದಿನಗಳಲ್ಲಿ ನಟ ವಿಶಾಲ್ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿತ್ತು. ಆದರೆ ಇದೀಗ ಮತ್ತೊಮ್ಮೆ ನಟ ವಿಶಾಲ್ ಅವರು ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ಈ ಬಾರಿ ನಟ ವಿಶಾಲ್ ಅವರು ವೇದಿಕೆಯ ಮೇಲೆಯೇ ಅಸ್ವಸ್ಥರಾಗಿ ಕುಸಿದು ಬಿದ್ದಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದು, ನಟ ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಅಭಿಮಾನಿಗಳು ಮತ್ತೆ ಆತಂಕಕ್ಕೀಡಾಗಿದ್ದಾರೆ. ಹೌದು, ನಿನ್ನೆ ತಮಿಳುನಾಡಿನ ವಿಲ್ಲುಪುರಂನ ಕುವಾಗಂ ಗ್ರಾಮದಲ್ಲಿ ಟ್ರಾನ್ಸ್ಜೆಂಡರ್ ಬ್ಯೂಟಿ ಕಾಂಟೆಸ್ಟ್ಗೆ ಮುಖ್ಯ ಅತಿಥಿಯಾಗಿ ನಟ ವಿಶಾಲ್ ಅವರು ಭಾಗಿಯಾಗಿದ್ರು. ಇದೇ ಕಾರ್ಯಕ್ರಮದ ವೇದಿಕೆಯಲ್ಲಿ ನಟ ವಿಶಾಲ್ ಅವರು ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ರು. ತಕ್ಷಣ ಅವರನ್ನ ಅವರ ತಂಡ, ಮಾಜಿ ಸಚಿವ ಕೆ ಪೊನ್ನುಡಿ ಮತ್ತು ಕಾರ್ಯಕ್ರಮದ ಆಯೋಜಕರು ಚಿಕಿತ್ಸೆಗಾಗಿ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ದರು. ಚಿಕಿತ್ಸೆಯನ್ನ ಪಡೆದ ನಂತರದಲ್ಲಿ ವಿಶಾಲ್ ಅವರ ಆರೋಗ್ಯ ಸ್ಥಿರವಾಗಿದೆ ಎಂಬ ಮಾಹಿತಿ ಸಿಕ್ಕಿದೆ. ಆದರೆ ನಟ ವಿಶಾಲ್ ಅವರು ಈ ರೀತಿಯಾಗಿ ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗ್ತಿರುವುದು ಅವರ ಅಭಿಮಾನಿಗಳಲ್ಲಿ ಆತಂಕವನ್ನ ಹೆಚ್ಚು ಮಾಡಿದೆ. ಹಾಗೆಯೇ ನಟ ವಿಶಾಲ್ ಅವರಿಗೆ ತಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಕೊಡಿ ಅಂತ ಹೇಳಿ ಅಭಿಮಾನಿಗಳು ಸಲಹೆಯನ್ನ ಕೂಡ ನೀಡ್ತಿದ್ದಾರೆ.